ನಮಸ್ಕಾರ. Chanakya ನೀತಿ ಸೂತ್ರದ ಮತ್ತೊಂದು ಸಂಚಿಕೆ. ಒಂದು ಕಾರ್ಯವನ್ನು ಆರಂಭ ಮಾಡಿದ ಮೇಲೆ ಅದರ ನಡುವೆ ಅದನ್ನು ನಿಲ್ಲಿಸಬಾರದು ಅಂತ Chanakya ಹೇಳ್ತಾನೆ. ಕಾರ್ಯಾಂತರೇ ದೀರ್ಘಸೂತ್ರತಾ ನ ಕರ್ತವ್ಯ. ಈ ನಿಲ್ಲಿಸಬಾರದು ಅಂದರೆ ಆ ಕೆಲಸವನ್ನೇ ಮಾಡದಂತೆ ನಿಲ್ಲಿಸುವ ವಿಷಯ ಅಲ್ಲ, ಕೆಲಸವನ್ನು ಮುಂದುವರಿಸದೆ ನಿಲ್ಲಿಸುವ ವಿಷಯ. ಅಂದರೆ ಆ ಕೆಲಸ ಆಗಬೇಕಿದೆ, ಕೆಲಸ ಮಾಡೋದಿಲ್ಲ ಅನ್ನೋ ನಿರ್ಣಯಕ್ಕೆ ಬಂದಿಲ್ಲ, ಆದರೆ ಈಗ ಮಾಡ್ತಾ ಇಲ್ಲ, ಅಥವಾ ಅದನ್ನು ನಿಧಾನವಾಗಿ ಮಾಡ, ಅದಕ್ಕೆ ದೀರ್ಘಸೂತ್ರತ ಅಂತ ಹೆಸರು. ಈ ದೀರ್ಘಸೂತ್ರತ ಅನ್ನೋದು ಕೂಡ, ದೀರ್ಘಸೂತ್ರಿ ದೀರ್ಘಸೂತ್ರತ ಅನ್ನೋದು ಕೂಡ ಸಂಸ್ಕೃತಿ ಮತ್ತೆ ಮತ್ತೆ ಬಳಸುವ ಶಬ್ದ. ಬಹಳ ನಿಧಾನವಾಗಿ ಕೆಲಸ ಮಾಡಬೇಡಿ ಅಂತ. ಕೆಲಸಕ್ಕೆ ಒಂದು ವೇಗ ಬೇಕು, ಆ ವೇಗದಲ್ಲಿಯೇ ಕೆಲಸ ಆಗಬೇಕು. ಆ ಒಂದು ವೇಗ ಅಂದರೆ ಆ ವೇಗ ಕೂಡ ಪ್ರಮಾಣಬದ್ಧವಾಗಿ ಇರಬೇಕು ಅಂತ. ಪ್ರಮಾಣಬದ್ಧವಾಗಿ ಇರಬೇಕು, ಒಂದು ಅಳತೆ ಇರಬೇಕು ಅದಕ್ಕೆ. ಅತಿಯಾದ ವೇಗವಿದ್ದರೂ ಕೆಲಸ ಯಶಸ್ವಿ ಆಗೋದಿಲ್ಲ, ಅದು ಬಹಳ ನಿಧಾನವಾಗಿ ಸಾಗಿದರೂ ಆ ಕೆಲಸ ಮುಗಿಯೋದಿಲ್ಲ. ಆದ್ದರಿಂದ ಕೆಲಸಕ್ಕೆ ಒಂದು ಸಮಯವನ್ನು ನಿಗದಿಪಡಿಸ್ಕೊಳ್ಬೇಕು ಅಂತ. ಕೆಲಸ ಯಾವಾಗ ಮುಗಿಬೇಕು ಅನ್ನುವ ನಿಯಮ ಅನ್ನುವ ನಿರ್ಣಯ ಮಾತ್ರ ಅಲ್ಲ, ಯಾವ ಕೆಲಸವನ್ನು ಎಷ್ಟೆಷ್ಟು ಹೊತ್ತಿಗೆ ಮುಗಿಸಬೇಕು ಅಂತ, ಯಾವಾಗ ಮುಗಿಸಬೇಕು, ಯಾವ ದಿನ ಮುಗಿಬೇಕು ಅನ್ನುವ ಯೋಜನೆ ಬೇಕು ಅಂತ. ಇದು ಇವತ್ತು ಬಹಳ ಪ್ರಚಲಿತವಾದ ವಿಷಯವೇ. ಪ್ಲ್ಯಾನಿಂಗ್ ಅನ್ನೋದು ಇವತ್ತು ದೊಡ್ಡ ವಿಷಯ. ಯಾವುದೇ ಒಂದು ರಾಷ್ಟ್ರ, ಯಾವುದೇ ಒಂದು ಕಂಪನಿ, ಯಾವುದೋ ಒಂದು ಸಂಸ್ಥೆ ಇವತ್ತು ಪ್ಲ್ಯಾನಿಂಗಿಗೆ ಬಹಳ ಮಹತ್ವವನ್ನು ಕೊಡ್ತಾ ಇದೆ. ಅದರಲ್ಲಿ ಈ ಟೈಮಿಂಗ್ ಕೂಡ ಬಂತು, ಸಮಯವನ್ನು ನಿರ್ದಿಷ್ಟಪಡಿಸ್ಕೊಳ್ಳೋದು ಅನ್ನೋದು ಕೂಡ ಬಂತು. ಆದರೆ ಈ ಮಾತನ್ನು ಅವತ್ತೇ Chanakya ಹೇಳಿದಾನೆ ಅನ್ನೋದನ್ನು ನಾವು ಗಮನಿಸಬೇಕು. ಮತ್ತು ಅದರ ಜೊತೆಗೆ ಇವತ್ತು ಕೂಡ ಹಲವು ಕೆಲಸಗಳು, ಅಂದರೆ ಸಾರ್ವಜನಿಕ ಕೆಲಸಗಳು ಅಂತ ನಡೀತಾವಲ್ಲ, ಸರ್ಕಾರಗಳು ನಡೆಸುವಂಥದ್ದು ಅಥವಾ ಸಾರ್ವಜನಿಕ ಸಂಸ್ಥೆಗಳು ನಡೆಸುವಂಥದ್ದು, ಅಲ್ಲಿ ನಾವು ದೀರ್ಘಸೂತ್ರತೆಯನ್ನು ನೋಡ್ತೀವಿ. ಬಹಳ ನಿಧಾನವಾಗಿ ಮಾಡಿದರಾಯಿತು ಮಾಡಿದರಾಯಿತು ಅಂತ ಅಂದ್ಕೊಂಡು ಕೂತ್ಕೊಳ್ಳೋದನ್ನು ನೋಡ್ತೀವಿ. ವ್ಯಕ್ತಿಗತವಾಗಿಯೂ ಇದಿರುತ್ತೆ. ನಾಳೆ ಮಾಡಿದರಾಯಿತು, ನಾಡಿದ್ದು ಮಾಡಿದರಾಯಿತು, ಮುಂದಿನ ವಾರ ಮಾಡಿದರಾಯಿತು, ಮುಂದಿನ ತಿಂಗಳು ಹೋದರಾಯಿತು ಅಂತ ಕೆಲಸವನ್ನು ಮುಂದೂಡುವ ಒಂದು ಪ್ರಕ್ರಿಯೆ ಅನ್ನೋದು ಮನುಷ್ಯನಲ್ಲಿ ಇರುತ್ತೆ. ಅದು ಕೆಲಸವನ್ನು ಹಾಳು ಮಾಡತ್ತೆ ಅಂತ ಹೇಳ್ತಾನೆ. Mahabharata ದ ಒಂದು ಪ್ರಸಿದ್ಧವಾದ ಕಥೆ ಇದೆ, ಈ ದೀರ್ಘಸೂತ್ರತೆ ಅನ್ನೋದು ಹೇಗೆ ಕೆಡಿಸತ್ತೆ ಅಂತ. ಒಂದು ಸರೋವರದಲ್ಲಿ ಮೀನುಗಳಿದ್ವು.
ಬಹಳ ಮೀನುಗಳಿದ್ವು. ಈ ಮೀನುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಹಿಡಿಬೇಕು ಅಂತ ಅನ್ನಿಸ್ತು ಮೀನು ಹಿಡಿಯೋರಿಗೆ. ಅವರೊಂದು ಯೋಚನೆ ಮಾಡಿದ್ರು, ಗಾಳ ಹಾಕಿ ಹಿಡಿದರೆ ಮುಗಿಯೋದಿಲ್ಲ, ಅದಕ್ಕೆ ಒಂದು ಕೆಲಸ ಮಾಡೋಣ, ಸರೋವರದ ನೀರನ್ನೆಲ್ಲ ಒಂದೇ ಸಲ ಖಾಲಿ ಮಾಡಿಬಿಡೋಣ, ಆಗ ಸಾವಿರ ಸಾವಿರ ಮೀನುಗಳು ಒಂದೇ ಸಲ ಸಿಗುತ್ತವೆ ಅಂತ. ಯಾವುದೋ ಕಾರಣಕ್ಕೆ ಅಷ್ಟು ಮೀನುಗಳು ಬೇಕಿತ್ತು, ಅದಕ್ಕೆ ಆ ಯೋಜನೆಯನ್ನು ಹಾಕ್ಕೊಂಡ್ರು ಅವರು. ಅದಕ್ಕೆ ಏನು ಮಾಡಿದ್ರು ಅಂದರೆ, ಈ ಸರೋವರಕ್ಕಿಂತ ಕೆಳಗೆ ಇನ್ನೊಂದು ಸರೋವರ ಇತ್ತು, ಈ ಸರೋವರದ ನೀರನ್ನು ಆ ಸರೋವರಕ್ಕೆ ಕಳಿಸೋದು ಅಂತ ಆ ಕೆಲಸವನ್ನು ಆರಂಭ ಮಾಡಿದ್ರು. ಸಣ್ಣದಾಗಿ ಈ ಸರೋವರದಿಂದ ನೀರು ಹರಿದು ಹೋಗೋದಕ್ಕೆ ಆರಂಭ ಆಯಿತು. ನಿಧಾನವಾಗಿ ಗೊತ್ತೇ ಆಗದಂತೆ ನೀರಿಳಿತಾ ಇತ್ತು ಸರೋವರದಲ್ಲಿ. ಮೀನುಗಳಿದ್ವಲ್ಲ, ಅದರಲ್ಲಿ ಮೂರು ಮೀನುಗಳಿದ್ವು. ಅವು ಬಹಳ ಆತ್ಮೀಯವಾಗಿದ್ದವು. ಮೂರು ಮೀನುಗಳು ಬಹಳ ಗೆಳೆತನ ಇತ್ತು. ಆದರೆ ಮೂರು ಮೀನುಗಳ ಸ್ವಭಾವ ಬೇರೆ. ಒಂದು ಮೀನು ತಕ್ಷಣ ಕಾರ್ಯ ಮಾಡ್ತಾ ಇತ್ತು. ಅಂದರೆ ಸಮಸ್ಯೆ ಬರೋದಕ್ಕಿಂತ ಮೊದಲೇ ಈ ಸಮಸ್ಯೆ ಬಂದೀತು ಅಂತ ಯೋಜನೆ ಮಾಡಿಕೊಂಡು ಕೆಲಸ ಮಾಡ್ತಾ ಇತ್ತು. ಇನ್ನೊಂದು ಮೀನು ಅಷ್ಟು ಬೇಗ ಕೆಲಸ ಆರಂಭ ಮಾಡ್ತಾ ಇರಲಿಲ್ಲ, ಆದರೆ ಸಮಸ್ಯೆ ಬಂದ ಕೂಡಲೇ ಸಮಸ್ಯೆಗೊಂದು ಪರಿಹಾರ ಹುಡ್ಕೊಳ್ತಾ ಇತ್ತು. ಇನ್ನೊಂದು ಮೀನು ಮಾತ್ರ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅನ್ನೋ ತರಹದ ದೀರ್ಘಸೂತ್ರಿ ಮೀನು. ಕೆರೆಯ ನೀರು ಕಡಿಮೆ ಆಗ್ತಾ ಇದ್ದಿದ್ದನ್ನು ಮೂರು ಮೀನುಗಳು ಗಮನಿಸಿದ್ವು. ತಮ್ಮೊಳಗೆ ಮಾತನಾಡಿಕೊಂಡು, ಏನು ಇದ್ದಕ್ಕಿದ್ದಾಗೆ ನೀರು ಕಡಿಮೆ ಆಗ್ತಾ ಇದೆಯಲ್ಲ. ಆ ಮೊದಲ ಮೀನಿಗನ್ನಿಸ್ತು, ಏನೋ ಸಮಸ್ಯೆ ಇದೆ ಇಲ್ಲಿ, ಅದರಿಂದ ಇಲ್ಲಿ ಇರೋದು ಒಳ್ಳೆಯದಲ್ಲ, ನಾವು ಈ ನೀರು ಸುಮ್ಮನೆ ಖಾಲಿ ಆಗೋದಿಲ್ಲ, ಹೀಗೆ ನಾವು ಇಲ್ಲಿಂದ ಬೇರೆ ಕಡೆಗೆ ಹೊರಟೋಗೋದು ಒಳ್ಳೆಯದು. ಈ ನೀರು ಬೇರೆ ಎಲ್ಲಿಗೋ ಹರಿದು ಹೋಗ್ತಾ ಇದೆ, ಅದರ ಜೊತೆಗೆ ಆ ನೀರಿನ ಜೊತೆಗೆ ನಾವು ಹೋಗಿಬಿಡೋಣ, ಮತ್ತೆಲ್ಲ ಒಂದು ಕಡೆ ಸಮೃದ್ಧವಾಗಿ ನೀರಿರೋಲ್ಲಿ ಬದುಕೋಣ. ಉಳಿದೆರಡು ನಕ್ಕು, ಬುದ್ಧಿ ಇದೆಯಾ ನಿನಗೆ? ನೀರು ಕಡಿಮೆ ಆಗ್ತಾ ಇದೆ ಅಂದರೆ ನಾವಿಲ್ಲಿಂದ ಹೊರಟೋಕ್ಕಾಗತ್ತಾ? ಏನು ಸಮಸ್ಯೆ ಇರುತ್ತೆ? ಯಾವುದೋ ಕಾರಣ ಕಡಿಮೆ ಆಗ್ತಾ ಇರ್ಬೋದು, ಅದಕ್ಕೂ ನಮ್ಮ ಬದುಕಿಗೂ ಏನು ಸಂಬಂಧ? ನಾವಿಲ್ಲಿ ಬದುಕೋದಕ್ಕೆ ಯಾವ ಸಮಸ್ಯೆ ಆಗೋದಿಲ್ಲ ಅಂತ ಅಂದ್ವು. ಇದು ಹೇಳುವಷ್ಟು ಹೇಳ್ತು, ಅವು ಕೇಳಲಿಲ್ಲ. ತಾನು ಬದುಕೊಳ್ಬೇಕಲ್ಲ, ಅದು ನೀರು ಹರಿದು ಹೋಗ್ತಾ ಇತ್ತಲ್ಲ, ಅದರ ಜೊತೆಗೆ ಸೇರ್ಕೊಳ್ತು. ಸೇರಿಕೊಂಡು ಇನ್ನೊಂದು ಕೆರೆಯನ್ನು ಸೇರಿಬಿಡ್ತದೆ. ದಿನಗಳು ಕಳೆದು ಮತ್ತಷ್ಟು ನೀರು ಕಡಿಮೆ ಆಗ್ತಾ ಹೋಯಿತು. ಎರಡನೆಯ ಮೀನಿಗೆ ಗೊತ್ತಾಯಿತು, ಓಹೋ ಇಲ್ಲೇನೋ ಆಗ್ತಾ ಇದೆ ಅಂತ. ಅಷ್ಟು ಹೊತ್ತಿಗೆ ಈ ಎಲ್ಲ ಮೀನುಗಳನ್ನು ಬಲೆಯಲ್ಲಿ ಹಿಡಿಯುವ ಕೆಲಸ ಆರಂಭ ಆಗಿತ್ತು ದೊಡ್ಡ ಪ್ರಮಾಣದಲ್ಲಿ. ಆಗ ಗೊತ್ತಾಯ್ತು ಅದಕ್ಕೆ ತಮ್ಮ ಸಾವು ನಿಶ್ಚಿತ ಅಂತ. ಅದೇನು ಮಾಡುತ್ತು ಅಂತ ಅಂದರೆ, ಅವರು ಬಲೆಯಲ್ಲಿ ತನ್ನನ್ನು ಸಿಕ್ಕಿ ಹಾಕಿಸುವ ಮೊದಲೇ ಬಲೆಯ ಹೊರಭಾಗಕ್ಕೆ ತಾನೇ ಕಚ್ಚಿಕೊಂಡು ಬಿಡ್ತು. ಆ ಬಲೆಯನ್ನು ಎತ್ಕೊಂಡು ಹೋದರು. ಮೀನುಗಳನ್ನು ತೊಳೆಯೋದಕ್ಕೆ ಅಂತ ಇನ್ನೊಂದು ನೀರಿರುವ ಕೆರೆಯಲ್ಲಿ ಅದನ್ನು ಅದ್ದಿ ಅದ್ದಿ ತೊಳೆದ್ರಂತೆ. ಆಗ ತಾನು ಆ ಕೆರೆಯಲ್ಲಿ ಸೇರಿಕೊಂಡು ಬದುಕ್ತು. ಮೂರನೆಯ ಮೀನಿದೆಯಲ್ಲ, ದೀರ್ಘಸೂತ್ರಿ ಮೀನು, ಅದಿನ್ನೂ ಏನು ಮಾಡಬೇಕು ಅಂತ ಯೋಚನೆಯನ್ನೇ ಆರಂಭ ಮಾಡಿರಲಿಲ್ವಂತೆ. ಈ ಕಥೆಯನ್ನು Mahabharata ಹೇಳಿ ದೀರ್ಘಸೂತ್ರತ ಅನ್ನೋದು ಎಷ್ಟು ಕೆಡುಕು ಅನ್ನೋದನ್ನು ಹೇಳುತ್ತೆ. ಇದೇ ಮಾತನ್ನು Chanakya ಹೇಳ್ತಾನೆ, ಕಾರ್ಯಾಂತರೇ ದೀರ್ಘಸೂತ್ರತ ನ ಕರ್ತವ್ಯ. ಕೆಲಸ ಆರಂಭ ಮಾಡೋದಕ್ಕಿಂತ ಮೊದಲು ಎಷ್ಟು ಸಮಯ ಆದರೂ ತೆಗೆದುಕೊಳ್ಳಿ, ಕೆಲಸ ಆರಂಭ ಮಾಡಿದ ಮೇಲೆ ಮಧ್ಯದಲ್ಲಿ ನಿಧಾನಗತಿಗೆ ಅದನ್ನು ಒಳಪಡಿಸೋದು ಅಂತ ಇಲ್ಲ. ಆ ಕಾರ್ಯ ಮುಗಿಯೋದಕ್ಕೆ ಯಾವ ವೇಗ ಬೇಕೋ ಆ ವೇಗ ಕೊಟ್ಟು ಅದನ್ನು ಮುಕ್ತಾಯ ಮಾಡಬೇಕು ಅಂತ. ಆಗ ಮಾತ್ರ ಆ ಕೆಲಸ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಇವತ್ತು ಬೇಕಾದ ಮಳೆ ಮುಂದಿನ ತಿಂಗಳು ಬಂದರೆ ರೈತನಿಗೆ ಲಾಭ ಇಲ್ಲ. ಯಾವಾಗ ಯಾವುದು ಆಗಬೇಕೋ ಅದಾದರೆ ಮಾತ್ರ ಫಲ ಚೆನ್ನಾಗಿ ಬರುತ್ತೆ ಅಂತ. ನಮಸ್ಕಾರ.